ಎಲ್ಲರಿಗೂ ನಮಸ್ಕಾರ. Welcome back to my channel. Sorry ಎಲ್ಲರಿಗೂ, ನನಗೆ ಶೀತ ಆಗಿಬಿಟ್ಟು ಸ್ವಲ್ಪ ಗಂಟ್ಲೆಲ್ಲ ಕಟ್ಕೊಂಡಾಗಿದೆ. ಒಂದು ಹದಿನೈದು ದಿನ ಆಯಿತು, ಕಡಿಮೆನೇ ಆಗ್ತಾಯಿಲ್ಲ. ಹಾಗಾಗಿಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ, ಕ್ಷಮಿಸಿಬಿಡಿ. ನಾನು ಇವತ್ತು ಒಂದು ಅರ್ಧ ಕೆ ಜಿಯಷ್ಟು ಚಿಕನಲ್ಲಿ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ಗಳು: ಒಂದು ಅರ್ಧ ಕಪ್ನಷ್ಟು ಒಣಗಿರುವಂಥ ಪುದೀನ, ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಹೋಳಿನಷ್ಟು ನಿಂಬೆಹಣ್ಣು, ಒಂದು ಮೀಡಿಯಮ್ ಸೈಜಲ್ಲಿರುವಂಥದ್ದು ಎರಡು ಈರುಳ್ಳಿ, ಒಂದು ಮೀಡಿಯಮ್ ಸೈಜಲ್ಲಿರುವಂಥದ್ದು ಒಂದು ಮೂರು ಟೊಮೆಟೊ ಹಣ್ಣಾಗಿರುವಂಥದ್ದು, ಒಂದು ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಕ್ಷತ್ರದ ಹೂವು ಎರಡು, ಪಲಾವ್ದಲ್ಲಿ ಒಂದು ಒಂದು ಎರಡು ಇಂಚಿನಷ್ಟು ಚಕ್ಕೆ, ಒಂದು ಮೂರು ಏಲಕ್ಕಿ, ಒಂದು ಮೂರು ಲವಂಗ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು, ಒಂದು ಮೂರು ಟೇಬಲ್ ಸ್ಪೂನಷ್ಟು ಪಲಾವ್ ಮಸಾಲ ಬರುತ್ತಲ್ಲ ಅದು, ಒಂದು ಕಾಲು ಕಪ್ಪಷ್ಟು ಅಕ್ಕಿ ತೊಗೊಂಡಿರೋದು. ಇದನ್ನು ನಾನು ಒಂದು ಅರ್ಧ ಗಂಟೆ ಮುಂಚೆನೇ ನೆನೆ ಹಾಕಿರೋದು, ಅಂದರೆ ಮಿಕ್ಸ್ ಅಕ್ಕಿ ತೊಗೊಂಡಿರೋದು. ಅದು ನೆಕ್ಸ್ಟ್ ಹೇಳ್ತೀನಿ. ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡಿರೋದು. ಇದಕ್ಕೆ ನಾನು ಕುಕ್ಕರಲ್ಲಿ ಮಾಡ್ತಾಯಿರೋದು, ಅಂದರೆ ನೀವು ಪಾತ್ರೆಯಲ್ಲಿ ಮಾಡ್ಬೋದು, ಪಾತ್ರೆಯಲ್ಲಿ ಒಳ್ಳೆ ರುಚಿ ಬರುತ್ತೆ. ನಾನು ಬೇಗ ಆಗಲಿ ಅಂತೇಳಿ ಕುಕ್ಕರಲ್ಲಿ ಮಾಡ್ತಿರೋದು. ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಮಾಮೂಲಿ ರೆಡಿ ಮಾಡ್ಕೊಂಡಿದ್ವಲ್ಲ ಮಸಾಲೆ ಐಟಮು ಅದೆಲ್ಲ ಹಾಕಿದ್ದೀನಿ. ಅಂದರೆ ಮೀಡಿಯಮ್ ವಾಲ್ಯೂಮಲ್ಲೇ ಇರಬೇಕು ಗ್ಯಾಸ್ ಸ್ಟವ್, ಅಂದರೆ ಸೀದೋಗ್ಬಿಡುತ್ತೆ. ಸೀದೋದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಅಷ್ಟು ಸ್ಮೆಲ್ಲು ಸೀದಾ ಸೀದೋಗಿರೋಂಥ ಸ್ಮೆಲ್ ಬರುತ್ತೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಆಗಿದೆ. ಈಗ ಈರುಳ್ಳಿ ಹಾಕಿ, ಅಂದರೆ ಗೋಲ್ಡನ್ ಕಲರ್, ಅಂದರೆ ಹಸಿ ವಾಸನೆ ಹೋಗಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಈಗ ಟೊಮೊಟೊ ಇತ್ತಲ್ಲ ಕಟ್ ಮಾಡಿದ್ದು, ಅದು ಹಾಕಿದ್ದೀನಿ ನೋಡಿ. ಟೊಮೊಟೊ ಬೇಗ ಬೇಯಬೇಕಂದ್ರೆ ಉಪ್ಪು ಹಾಕ್ಕೋಬೇಕು. ಅಂದರೆ ಸ್ವಲ್ಪ ಲೈಟಾಗಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿ ಚೆನ್ನಾಗಿ ಕಲಸಾದ್ಮೇಲೆ, ಇದಕ್ಕೂ ಬೇಗ ಆಗಬೇಕು ಅಂತಂದರೆ ನಾನು ಕುಕ್ಕರ್ ಮುಚ್ಚಳಗೆ, ಅಂದರೆ ವಾಷರ್ ತೆಗೆದುಬಿಡ್ತೀನಿ. ವಾಷರ್ ಅಂದ್ರೆ ರಬ್ಬರ್ ಬರುತ್ತಲ್ಲ, ಅದು ತೆಗೆದು ಹಾಕಿ ಒಂದೆರಡು ಒಂದೆರಡು ಮಿನಿಟ್ ಅಷ್ಟೇ ನಾನು ಬೇಯಿಸ್ತೀನಿ. ನೋಡಿ, ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದಿದೆ, ಮುಕ್ಕಾಲು ಪರ್ಸೆಂಟ್ ಬೆಂದಿದೆ ಟೊಮೊಟೊ ಬೆಂದಿದೆ ನೋಡಿ ಟೊಮೊಟೊ ಎಲ್ಲ. ಇದಕ್ಕೆ ನಾನು ಒಂದು ಮುಕ್ಕಾಲು ಕಪ್ನಷ್ಟು ಮೊಸರು ಹಾಕ್ತಾಯಿರೋದು. ಮೊಸರಿಂದ ತುಂಬ ಉಪಯೋಗಗಳಿದ್ದಾವೆ. ಇನ್ನೊಂದೇನಪ್ಪ ಅಂದರೆ ಚಿಕನ್ಗೆಲ್ಲ ಮೊಸರು ಹಾಕಿದರೆ ಸ್ವಲ್ಪ ನಾರು ನಾರಾಗಿ ಬರುತ್ತೆ, ತುಂಬ ರುಚಿಯಾಗಿ ಇರುತ್ತೆ. ನೀವು ಇದಕ್ಕೆ ತುಪ್ಪನೂ ಬಳಸಿದ್ರೆ ತುಪ್ಪನೂ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ರಿಗೆ ತುಪ್ಪ ಮತ್ತು ಮೊಸರು ಇಷ್ಟ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡಿ ಮಾಮೂಲಿ ಅಡುಗೆ ಎಣ್ಣೆನೇ ಬಳಸ್ಕೋಬೋದು. ನೋಡಿ, ಇದಕ್ಕೆ ಚೆನ್ನಾಗಿ ಚಿಕನ್ ಹಾಕಿದರೆ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಆ ಥರ ಚೆನ್ನಾಗಿ ಬೇಯಿಸಬೇಕು ಮತ್ತು ಕುದಿಸ್ಬೇಕು. ಇದಕ್ಕೆ ನಾನು ಉಪ್ಪು ಹಾಕಿದ್ದೀನಿ. ನಾನು ಸ್ವಲ್ಪನೇ ಒಂದು ಮುಕ್ಕಾಲು ಕ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಅಂದರೆ ಆಲ್ರೆಡಿ ಇದು ಟೊಮೊಟೊಗೂ ಹಾಕಿದ್ದೀನಿ, ಈಗ ಮತ್ತು ಚಿಕನ್ನಿಗೆ ಹಾಕಿದ್ದೀನಿ. ಹಾಗಾಗಿ ಸ್ವಲ್ಪ ನಿಮ್ಮ ನೋಡ್ಕೊಂಡು ನಿಮ್ಮ ಟೇಸ್ಟಿಗೆ ತಕ್ಕಷ್ಟು ಹಾಕ್ರಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಅರ್ಶಿನ ಪುಡಿ ಹಾಕಿರೋದು.
ಪಲಾವ್ ಪೌಡ್ರ್ ಹಾಕ್ತಾ ಇರೋದು. ನಿಮ್ಮ ಕಡೆ ಯಾವುದು ಸಿಗುತ್ತೋ ಅದನ್ನೇ ಹಾಕಿ. ಅಂದರೆ ಸಡನ್ನಾಗಿ ಹಳ್ಳಿ ಕಡೆ ಎಲ್ಲೆಲ್ಲ ಸಿಗಲ್ಲಲ್ವ, ನಾವು ಇದೇ ಬೇಕು ಅಂತೇಳಿ. ಹಾಗಾಗಿ ನೋಡಿ ಚೆನ್ನಾಗಿ ಕಲಸಾಗಿದೆ. ಇದಕ್ಕೆ ನಾನು ಒಂದು ಅರ್ಧ ಹೋಳ್ನಷ್ಟು ನಿಂಬೆಹಣ್ಣು ಇತ್ತಲ್ಲ ಅದು ಹಾಕ್ತಾ ಇರೋದು. ನೀವು ನಿಂಬೆಹಣ್ಣು ಬೇಕಾದರೆ ಸ್ಕಿಪ್ ಮಾಡಿ, ನಾನು ಹಾಕ್ತಾಯಿದ್ದೀನಿ. ತುಂಬ ರುಚಿನೂ ಕೊಡುತ್ತೆ. ನಿಮ್ಮ ಕಡೆ ಇನ್ನೊಂದು ಏನಪ್ಪ ಅಂತಂದರೆ ಒಣಗಿರೋ ಅಂತಹ ನಿಂಬೆಹಣ್ಣು ಇರುತ್ತಲ್ಲ, ವೇಸ್ಟ್ ಆಗಿದೆ ಅಂತೇಳಿ ನಾವು ಬಿಸಾಕಕ್ಕೆ ಹೋಗಬೇಡ, ಅದು ಬಿರಿಯಾನಿಗೆ ತುಂಬ ಯೂಸ್ ಆಗುತ್ತೆ. ಮುಸ್ಲಿಮ್ಸ್ ಅವ್ರು ಮಾಡ್ತಾರಲ್ಲ ಆ ಥರ ಇರುತ್ತೆ. ಈಗ ನೋಡಿ ಅದನ್ನು ಹಾಕ್ರಿ. ನಾನು ಒಂದೆರಡು ವಾರದಿಂದ ಪುದೀನ ಭಾಳ ಇತ್ತು ಮನೇಲಿ, ಒಣಗಿಸಿಟ್ಕೊಂಡಿದ್ದೆ. ನೋಡಿ ಇದು ಯೂಸ್ ಆಗಿದೆ ಈಗ. ಅಂದರೆ ಮನೇಲಿ ಸಡನ್ನಾಗಿ ಮಾಡ್ಕೋಬೇಕು ಬಿರಿಯಾನಿನ ಅಂತಂದರೆ ಇರಲ್ಲ. ನೋಡಿ ಈಗ ತೆಗೆದಿಟ್ಕೊಂಡಿರ್ತೀವಲ್ಲ ಅದು ಯೂಸ್ ಆಗಿದೆ. ಈಗ ನೋಡಿ ಪುದೀನ ಮತ್ತು ಕೊತ್ತಂಬರಿ ಹಾಕಿ ಚೆನ್ನಾಗಿ ಕಲಸಿದ್ದೀನಿ. ಈಗ ಇದಕ್ಕೆ ನಾನು ನಮ್ಮ ಹಳ್ಳಿ ಸೈಡೆ ಎಲ್ಲ ಚಿಕನ್ ಏನೆಲ್ಲ ನಿವಳಿ ತೆಗಿತೀವಿ. ಅಂದರೆ ಯಾವುದೇ ಥರ ದೃಷ್ಟಿ ದೋಷಗಳು ಮತ್ತು ಹೊರಗಡೆಯಿಂದ ಮಕ್ಕಳಿರೋ ಮನೆಯಲ್ಲಿ, ಬಾಣಂತಿ ಇರೋ ಮನೆಯಲ್ಲಿ ಈ ಥರ ಮಾಡ್ತಾರೆ. ಈ ಥರ ಮಾಡಿದರೆ ಒಳ್ಳೆಯದೇ. ನೋಡಿ ಈಗ ನಾನು ಮಿಕ್ಸ್ಡ್ ಅಕ್ಕಿ ನೆನೆಸಿಟ್ಟಿದ್ದೆ. ಅಂತಂದರೆ ಬಾಸುಮತಿ ಅಕ್ಕಿ ಮತ್ತು ಮನೆಯಲ್ಲಿ ಯಾವುದು ನಾವು ಯಾವುದು ದಿನ ಬಳಕೆಯಲ್ಲಿ ಯಾವುದಿರುತ್ತೋ ಅದನ್ನೇ ಹಾಕಿ ನೆನೆಸಿಡ್ತಾಯಿದ್ದೀನಿ. ಸ್ವಲ್ಪ ಬಾಸುಮತಿ ಅಕ್ಕಿ ಜಾಸ್ತಿ ತೊಗೊಂಡಿದ್ದೀನಿ, ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ. ಇದಕ್ಕೆ ನಾನು ಒಂದು ಮೂರು ಕಪ್ ಮೂರು ಕಪ್ನಷ್ಟು ನೀರು ಹಾಕ್ತಾ ಇರೋದು. ನೋಡಿ ಹಾಕಿ ಆಗಿದೆ. ಈಗ ಸ್ವಲ್ಪ ಚೆನ್ನಾಗಿ ಕಲಸ್ಬಿಟ್ಟು ಟೇಸ್ಟ್ ನೋಡಬೇಕು, ಉಪ್ಪು ಏನು ಕಡಿಮೆ ಆಗಿದೆನಾ ಇಲ್ಲ ಅಂಥೇಳಿ. ನಮಗೆ ಸ್ವಲ್ಪ ಕಡಿಮೆ ಅನಿಸ್ತಾ ಇದೆ. ಇದಕ್ಕೆ ನಾನು ಒಂದು ಅರ್ಧ ಕಪ್ನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿಬಿಟ್ಟು ಕ್ಲೋಸ್ ಮಾಡ್ತಾಯಿದ್ದೀನಿ ಕುಕ್ಕರ್ ಮುಚ್ಚಳನ. ಈಗ ನೋಡಿ ಬಿರಿಯಾನಿ ರೆಡಿ ಆಗ್ತಾಯಿದೆ. ಒಂದು ವಿಸಿಲ್ ಆಗಿದೆ. ಈಗ ನೋಡಿ ತುಂಬ ರುಚಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವ.